ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾದೇಶ, ಹಸುರಿನ ವೀಣೆಯ ಸಾರೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಭಜಂತಲ ಗೌತಮ ಭಾರತ ಜನನಿಯ ತನುಜಾತೆ.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಷಡಕ್ಷರಿ
ವಿದ್ಯಾರಣ್ಯ ಬಸವೇಶ್ವರ ದಿವ್ಯಾರಣ್ಯ ಪನ್ನ ಸಡಕರೆ ಪೊನ್ನ
ಪಂಪನ ಕುನಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋವಿದರ ಪುಣ್ಯಾರಾಮ, ನಾಯಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಟಿಗಳ ಪುಣ್ಯಧಾಮ. ತನುಜಾತೆ.
ಭೈರವ ಹೊಯ್ಸಳರಾಳಿದ ನಾಡೆ, ನಂದನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
ಚಿನ್ನಮೇ ಕಾವೇರಿಯವರ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಭಾರತ ವೈದಿಕರ ರಾಮ.
ಜ್ಞಾನ ಶಾಂತಿಯ ತೋಟ ಸುಂದರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ರಾಮ.
ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ.
ಕುಣಿದಾಡುವ ಕನ್ನಡ ತಾಯಿಯ ಮಕ್ಕಳ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಮಾಡ್ತಾರೆ ಒಂದು ವರ್ಷಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಏಪ್ರಿಲ್ 1/4/2023ರಿಂದ 31/3/2024ರವರೆಗೆ ಏನು ಇದಿದೆಯಲ್ಲ, ಆ ಕ್ಯಾಲೆಂಡರ್ ಪ್ರಕಾರ ನಾವು ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಮೊದಲನೇದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಸ್ಕೀಮಿಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡತಕ್ಕಂಥದ್ದು. ಇದರಲ್ಲಿ ಮುಖ್ಯವಾಗಿ ನಾವು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬೇಡಿಕೆ, ಯಾರು ಬೇಡಿಕೆ ಕೇಳ್ತಾರಲ್ಲ, ಬೇಡಿಕೆ ಪ್ರಕಾರ ಒಂದು ಆರ್ಥಿಕ ವರ್ಷದಲ್ಲಿ 100 ದಿನ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ ಮುಖ್ಯ ಉದ್ದೇಶ. ಇದರಲ್ಲಿ ಬೇಡಿಕೆ ಅಂದರೆ ಯಾರು ಫಾರಂ ನಂಬರ್ 6 ಏನು ಕೇಳ್ತಾರಲ್ಲ, ನಿಗದಿತ ಗುಣಮಟ್ಟ ಉತ್ಪಾದನಾಶೀಲ ಆಸ್ತಿ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳು ಏನು ಮಾಡ್ತಾರಲ್ಲ, ಅವಕ್ಕೆ ಬೇಡಿಕೆ ಅಂತ ಹೇಳ್ತಾರೆ. ಅವು ಆಸ್ತಿ ಸೃಜನೆ ಆಗ್ತಾ ಇದಾವಿಲ್ಲ ಅಂತ. ಇದರಲ್ಲಿ ಒಂದು ಸಮುದಾಯ ಕಾಮಗಾರಿ ಮತ್ತು ವೈಯಕ್ತಿಕ ಕಾಮಗಾರಿಗಳನ್ನ ಇದರಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಸಮುದಾಯ ಕಾಮಗಾರಿ 5 ವರ್ಷ ಬಳಕೆ ಬರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿ 3 ವರ್ಷ ಬಳಕೆ ಬರ್ತಕ್ಕಂಥದ್ದು ಈ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ಬಡಜನರ ಜೀವನೋಪಾಯ ಸಂಪನ್ಮೂಲ ಬಲಪಡಿಸ್ತಕ್ಕಂಥದ್ದು ಅಂದ್ರೆ ಬೇರೆ ಕಡೆ ವಲಸೆ ಹೋಗ್ಲಾರ್ದಂಗ ಇಲ್ಲೇ ನಿಮ್ಮ ಒಂದು ಜಾಬ್ ಕಾರ್ಡ್ ಮಾಡ್ಕೊಂಡು 100 ದಿನ ಕೆಲಸ ಕೇಳ್ತಿದ್ರಲ್ಲ, ಆ 100 ದಿನದ್ದು ಗೌರವಧನದ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಕ್ಕಂಥದ್ದು ಈ ಒಂದು ಯೋಜನೆಯ ಉದ್ದೇಶ. ಆಮೇಲೆ ಸ್ವಯಂ ಪ್ರೇರಿತವಾಗಿ ಸಾಮಾಜಿಕ ಒಳಗೊಳ್ಳುವಿಕೆ ಖಾತ್ರಿಪಡಿಸ್ತಕ್ಕಂಥದ್ದು ಅಂದ್ರೆ ನೀವೇ ಸ್ವಯಂ ಪ್ರೇರಿತವಾಗಿ ಯಾರು ಫಾರಂ ನಂಬರ್ 6 ಕೇಳಿ ಕೆಲಸ ಕೇಳ್ತಾರಲ್ಲ ಅವರಿಗೆ 100 ದಿನ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ ಮುಖ್ಯ ಉದ್ದೇಶ. ಪಂಚಾಯತ್ ರಾಜ್ ಸಂಸ್ಥೆ ಬಲಪಡಿಸ್ತಕ್ಕಂಥದ್ದು ಅಂದ್ರೆ ಯಾವುದೇ ಒಂದು ನೀವು ಒಳ್ಳೆ ಅಂದ್ರೆ 5 ವರ್ಷ ಬಳಕೆ ಬರ್ತಕ್ಕಂಥ ತಡೆಗೋಡೆ ಆಗಿರ್ಬೋದು, ಆಟದ ಮೈದಾನ ನಿರ್ಮಾಣ ಮಾಡ್ತಕ್ಕಂಥದ್ದು, ಆ ಸಾಮೂಹಿಕ ಕಾಮಗಾರಿಗಳು ಏನ್ ಮಾಡಿರ್ತಾರಲ್ಲ ಅವು 5 ವರ್ಷ ಬಳಕೆ ಏನ್ ಬರ್ತಾವಲ್ಲ ಅವು ಪಂಚಾಯತಿಗೆ ದೀರ್ಘಕಾಲ ಬಳಕೆ ಬರ್ತಕ್ಕಂಥದ್ದು, ಅದು ಉತ್ಪಾದನಾಶೀಲ ಆಸ್ತಿ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಯಾರೆಲ್ಲ ಇದು ಉದ್ಯೋಗ ಚೀಟಿ ಪಡಿಬೇಕು, ಇದು ಫಸ್ಟು ಅವರು ಉದ್ಯೋಗ ಚೀಟಿ ಪಡೆಯೋ ಹಕ್ಕು ಉಳ್ಳವರಾಗಿರ್ತಾರೆ. ಆಮೇಲೆ ಅದನ್ನ ಬೇಡಿಕೆ ಪ್ರಕಾರ 15 ದಿನಗಳೊಳಗಾಗಿ ಕೆಲಸ ಪಡೆಯುವ ಹಕ್ಕು ಉಳ್ಳವರಾಗಿರ್ತಾರೆ. ನಿರುದ್ಯೋಗ ಭತ್ಯೆ ಅಂದ್ರೆ 15 ದಿನ ಮೇಲ್ಪಟ್ಟು ಏನಾದ್ರೂ ಇತ್ತಂದ್ರೆ ನಿರುದ್ಯೋಗ ಭತ್ಯೆಗೆ ಅರ್ಹರಾಗಿ. ನಮ್ಮ ಉದ್ದೇಶ ಪಾರದರ್ಶಕತೆ, ಉತ್ತರದಾಯಿತ್ವ, ಜನರ ಸಹಭಾಗಿತ್ವವನ್ನು ಒಳಗೊಂಡಂತೆ ಈ ಒಂದು ಗ್ರಾಮ ಸಭೆ ಮಾಡ್ತಕ್ಕಂಥದ್ದು ನಮ್ಮ ಸಾಮಾಜಿಕ ಪರಿಶೋಧನಾ ಉದ್ದೇಶ ಆಗಿರ್ತಕ್ಕಂಥದ್ದು. ಇದರಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 1-4-2023ರಿಂದ 31-3-2024ರವರೆಗೆ ಟೋಟಲ್ 117 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದರಲ್ಲಿ ಸಮುದಾಯ ಕಾಮಗಾರಿಗಳು 68 ಆಗಿರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳು 20 ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ 29 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಇದರಲ್ಲಿ ಕಾಲುವೆ ಮತ್ತು ನಾಲ ಹೂಳೆತ್ತಕ್ಕಂಥದ್ದು 34 ಕಾಮಗಾರಿ ಆಗಿರ್ತಕ್ಕಂಥದ್ದು.
ಅಣ್ಣ.
ಬೋರ್ಡರ್ ಚೆಕ್ ಡ್ಯಾಮ್ ನಿರ್ಮಾಣ ಕಾಮಗಾರಿ 16 ಆಗಿರ್ತಕ್ಕಂಥದ್ದು. ಆಮೇಲೆ ಫೇವರ್ಸ್ ರಸ್ತೆ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಅಂದ್ರೆ ಈ ಪಂಚಾಯತಿ ಇಲ್ಲೇನು ನಾವು ಕುಂತಿದ್ವಲ್ಲ, ಇದು ಫೇವರ್ಸ್ ರಸ್ತೆ ನಿರ್ಮಾಣ ಕಾಮಗಾರಿ 1, ಬೂದು ನೀರು ನಿರ್ವಹಣೆ ಕಾಮಗಾರಿ 1 ಆಗಿರ್ತಕ್ಕಂಥದ್ದು. ಕಬಡ್ಡಿ ಮತ್ತು ಖೋ ಖೋ ಆಟದ ಮೈದಾನ 2 ಆಗಿರ್ತಕ್ಕಂಥದ್ದು. ಆಮೇಲೆ ವೈಯಕ್ತಿಕ ಬದು ನಿರ್ಮಾಣ ಕಾಮಗಾರಿ 11 ಆಗಿರ್ತಕ್ಕಂಥದ್ದು. ಕುರಿ ಶೆಡ್ ನಿರ್ಮಾಣ ಕಾಮಗಾರಿ 1 ಆಗಿರ್ತಕ್ಕಂಥದ್ದು. ದನದ ಶೆಡ್ ನಿರ್ಮಾಣ ಕಾಮಗಾರಿ 4. ಅದೇ ರೀತಿಯಾಗಿ ಕೃಷಿ ಹೊಂಡ ನಿರ್ಮಾಣ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ 4 ಆಗಿರ್ತಕ್ಕಂಥದ್ದು. ಇದರಲ್ಲಿ 1,44,96,964 ಪಾವತಿ ಆಗಿರ್ತಕ್ಕಂಥದ್ದು. 49,05,920 ರೂಪಾಯಿ ಸಾಮಗ್ರಿ ವೆಚ್ಚ ಪಾವತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, 97 ಬಿಲ್ ಆಗಿರ್ತಕ್ಕಂಥದ್ದು. ಟೋಟಲಿ 98 ಆ ಒಂದು ಆರ್ಥಿಕ ವರ್ಷದಲ್ಲಿ ಬಿಲ್ ಆಗಿರ್ತಕ್ಕಂಥದ್ದು. ಇಷ್ಟು ಇವು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ. ಇವು ಕಾಮಗಾರಿಗಳು 17,69,415 ರೂಪಾಯಿ ಆ ಒಂದು ಆರ್ಥಿಕ ವರ್ಷದಲ್ಲಿ ಖರ್ಚಾಗಿರ್ತಕ್ಕಂಥದ್ದು.
ಹ್ಞೂ.
ಇದರಲ್ಲಿ ಎಲ್ಲವೂ ಬಿಲ್ ಆಗಿರ್ತಕ್ಕಂಥದ್ದು. ಇದರಲ್ಲಿ 4,500 ಪಾವತಿ ಆಗಿರ್ತಕ್ಕಂಥದ್ದು. RS enterprise ಇವರಿಗೆ 59,940 ಪಾವತಿ ಆಗಿರ್ತಕ್ಕಂಥದ್ದು. GM enterprise ಇವರಿಗೆ 6,200 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಮುಂತಾದ ಫಿಲ್ಲಿಂಗ್ ಸ್ಟೇಷನ್ ಇವರಿಗೆ 18,000 ಪಾವತಿ ಆಗಿರ್ತಕ್ಕಂಥದ್ದು. ಗೌಸ್ ಇಂಜಿನಿಯರಿಂಗ್ ವರ್ಕ್ಸ್ ಇವರಿಗೆ 25,375 ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ಶ್ರೀ ಸಿದ್ದೇಶ್ವರ 30,671 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಶ್ರೀ ಸಾಯಿ ಕೆಮಿಕಲ್ಸ್ ಇವರಿಗೆ 5,900 ಪಾವತಿ ಆಗಿರ್ತಕ್ಕಂಥದ್ದು. RS enterprise ಇವರಿಗೆ 15,000 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. SG world ಇವರಿಗೆ
ಅಲ್ಲಣ್ಣ.
ಸುರೇಶ್ ಸೋಮಶೇಖರ್ ಇವರಿಗೆ 4,000, ಅಂದರೆ ಇವರಿಗೆ ಕಸದಾಟ ಇವರಿಗೆ ಇರ್ತಲ್ಲ ಅವರಿಗೆ.
ಹಾಂ, ಮನೆ ಇದು ಮಾಡ್ಕೊಂಡು.
RS enterprise ಇವರಿಗೆ 23,200. ಒಂದು ಸ್ಥಳದಲ್ಲಿ ಆಗಿದೆ ಇಲ್ಲ ಅಂತಕ್ಕಂಥದ್ದು ಈ ಒಂದು ಸಾಮಾಜಿಕ ಪರಿಶೋಧನೆಯಲ್ಲಿ ಇರ್ತಕ್ಕಂಥದ್ದು. ನಾನು ಹೇಳಿದ್ನಲ್ಲ, ಇಷ್ಟು ವರ್ಕ್ ಇರ್ತಕ್ಕಂಥದ್ದು ಮುಂದಿನ ಮತ್ತೆ ಬರಬಾರ್ದು ಅಂತ ಒಂದು ಉದ್ದೇಶದಿಂದ ನಾನು ನಿಮ್ಮ ಹಿಂದೆ.